ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎರಡನೇ ಸೋಮವಾರ ಶ್ರಾವಣ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಎರಡನೇ ಸೋಮವಾರ ದಿನಾಂಕ 4-8-2025ರಂದು ಶ್ರೀ ಪತ್ರಿ ಬಸವೇಶ್ವರ ಜಾತ್ರೆ ಅದ್ದೂರಿಯಾಗಿ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 6 ಗಂಟೆಗೆ ದೇವರಿಗೆ ಅಭಿಷೇಕವನ್ನ ನೆರವೇರಿಸಲಾಯಿತು. ನಂತರ ಶಿವಭಜನೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಭಜನೆಗೆ ಹೆಸರಾಂತ ಕಲಾವಿದರಾದ ಶ್ರೀ ಭೀಮಾವಧೂತ ಭಜನಾ ಮಂಡಳಿ ಕುಳಲಿ ಗಾಯಕರು ಯಲ್ಲಪ್ಪ ಸಿದ್ದಪ್ಪ ಬನಾಜ್ಗಳು ಹಾಗೂ ಸಂಗಡಿಗರು ಮತ್ತು ಶ್ರೀ ಸದ್ಗುರು ರಾಮರೂಢ ಭಜನಾ ಮಂಡಳಿ ತೋಳಮಟ್ಟಿ ಗಾಯಕರು ಶೇಖರ ತೋಳಮಟ್ಟಿ ಹಾಗೂ ಸಂಗಡಿಗರು ಹಾಗೂ ಸ್ಥಳೀಯ ಕಲಾವಿದರು ಭಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಜನೆಯನ್ನು ಕೇಳಲು ಕಲ್ಲಳ್ಳಿ ಗ್ರಾಮದ ಗ್ರಾಮಸ್ಥರು, ಭಕ್ತಾದಿಗಳು ಸಮಚಂತದಿಂದ ವೀಕ್ಷಿಸಿ ಖುಷಿಪಟ್ಟರು. ಅದೇ ರೀತಿ ಪುರುಷರಿಗಾಗಿ ಮುಕ್ತ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಯಿತು. ಕಲ್ಲಳ್ಳಿಯ ಪತ್ರಿ ಬಸವೇಶ್ವರ ದೇವಸ್ಥಾನದಿಂದ ಮಧುರಕಂಡಿಯ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಸರ್ಕಲ್ ಸುತ್ತಾಕಿ ಮರಳಿ ದೇವಸ್ಥಾನಕ್ಕೆ ಬರುವುದು. ಈ ಕಾರ್ಯಕ್ರಮವನ್ನು ರೋಚಕದಿಂದ ನಡೆಸಲಾಯಿತು. ಈ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಶಿವಾನಂದ ನಾಯಕ ಸಾಕಿನ ಬಡಚಿ ಪಡೆದುಕೊಂಡಿದ್ದರು. ದ್ವಿತೀಯ ಸ್ಥಾನವನ್ನು ಸಂಗಮೇಶ ಮರಗುದ್ದಿ ಅವರು ಪಡೆದುಕೊಂಡ್ರೆ ಹಾಗೂ ತೃತೀಯ ಸ್ಥಾನವನ್ನು ಈರಪ್ಪ ಹಲಗನವರ ಮರಗುದ್ದಿ ಅವರು ಪಡೆದುಕೊಂಡರು. ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಮಾಡಲಾಯಿತು. ಗ್ರಾಮಸ್ಥರು ಹಾಗೂ ಮಕ್ಕಳು ಜಾತ್ರೆಗೆ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿಕೊಂಡರು. ಎಲ್ಲ ಕಾರ್ಯಕ್ರಮವು ಶ್ರೀ ಬಸವೇಶ್ವರ ದೇವಸ್ಥಾನದ ಕಮಿಟಿಯ ವತಿಯಿಂದ ಜರುಗಿಸಲಾಯಿತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನತಾವಾಣಿ ಸುದ್ದಿ ಮಾಧ್ಯಮ. ಸಂಪಾದಕರು ಮಾರುತಿ ಕುಳಲಿ.
ಯಾರ ತೋಡಿದರೆ ಊರ ಮುಂದಿನ ಬಾವಿ, ಯಾರ ತೋಡಿದರೆ ಕಾಲ ಜಾರಿದರೆ ಕೈಲಾಸ ನಾರಿ, ಮನವ ಜಾರಿದರ ವನವಾಸ ನಾರಿ, ಮನವ ಜಾರಿದರ ವನವಾಸ. ಕಾಲು ಜಾರಿದರೆ ಕೈಲಾಸ ನಾರಿ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರೆ ಕೈಲಾಸ ನಾರಿಯ, ಮನವ ಜಾರಿದರೆ ವನವಾಸ, ಮನವ ಜಾರಿದರೆ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೆ, ಊರ ಮುಂದಿನ ಬಾವಿ ಯಾರ ತೋಡಿದರೆ.
ಕಾಲ ಜಾರಿದರ ಕೈಲಾಸ ನಾರಿ ಮನವ ಜಾರಿದರ ಬನವಾಸ ನಾರಿ ಮನ.
ಅಂದವಾದ ಕರ್ಪೂರದ ಮುದ್ದು ತಾರೋ ರಂಗ ಎದ್ದು ಬಾರೋ, ಮುದ್ದು ತಾರೋ ರಂಗ ಎದ್ದು ಬಾರೋ, ಮುದ್ದು ತಾರೋ ರಂಗ ಎದ್ದು ಬಾರೋ.
ತಾರೋ ರಂಗ ಎದ್ದು ಬಾರಯ್ಯ ಬಾರೋ.
ರಾಯ ವರದನೆ ಕಾಮಿತ ಫಲ.
ಕೊಡ್ತಾ ಇದ್ದೇವೆ. ಅವರು ಕೂಡ ದಯವಿಟ್ಟು ಸ್ವೀಕರಿಸಬೇಕು.
ಖ್ಯಾತ ರಂಗಭೂಮಿಯ ಕಲಾವಿದರು, ಜ್ಞಾನವೃದ್ಧರು, ವಯೋವೃದ್ಧರು, ತಪೋವೃದ್ಧರು ಆದಂಥ, ಯಾವಾಗಲೂ ಆ ಪರಮಾತ್ಮನ ಸೇವೆಯಲ್ಲಿ ಕಾಲ ಕಳೆಯುವಂಥ ನಮ್ಮ ಕಾಕ ಅವರು, ತಿಮ್ಮನ್ ಕಾಕ ಅವರು, ಖ್ಯಾತ ಹಿರಿಯ ಕಲಾವಿದರು, ಕಲಾಜೀವಿಗಳು ಅಂತ ಆಧ್ಯಾತ್ಮ ಚಿಂತಕರು ನನಗೆ 101 ರೂಪಾಯಿ ಕಲಾಕಾಣಿಕೆಯನ್ನು ಒಂದು ಆಶೀರ್ವಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಅಂತ ಕಲಾವಿದರಿಗೆ ತಮ್ಮೆಲ್ಲರಿಗೂ ಅತ್ಯಂತ ಈ ಕಲಾಕಾಣಿಕೆ ಸ್ವೀಕಾರ ಮಾಡ್ತಾ ಇದ್ದಾರೆ. ನಮ್ಮ ರಾಮನ್ ಕಾಕ ಅವರು.
ಈಗ ತಗೊಳ್ಕತ್ತು. ಸರ್, ಇಷ್ಟ ಸರ್.
ಅಲ್ಲೇ ಹೊಳಿದ್ರ ನೋಡಿ, ಅಲ್ಲೇ ಹೊಳಿದ್ ನೋಡ್ರಿ, ಅಲ್ಲೇ ಹೊಳಿದ್ರ.
ಶಿವಾನಂದ ನಾಯಕನ ಬಡ್ಚಿ.
ಬರ್ಚಿ ಫಸ್ಟ್.
ಫಸ್ಟ್ ಅಣ್ಣ.
ಮರೆಗುದ್ದಿ ಸೆಕೆಂಡ್ ಪ್ರೈಸ್. ಓಕೆ.
ಜಮಖಂಡಿ ತಾಲೂಕು ಮರಿಗುದ್ದಿ ನಮ್ಮ ಊರು ರೀ. ನನ್ನ ಹೆಸರು ಈರಪ್ಪ ಅಲಗನವ್ರಿ. ಇಲ್ಲಿ ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಮೂರನೇ ನಂಬರ್ ಐತ್ರಿ ನಂದು.